Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಇನ್ನು ಏನಾಗ್ತಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಯಾರೇ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಏನಾದರೂ ಕಮೆಂಟ್ ಮಾಡಿ. ಈಗ ಈ ಸಂಚಿಕೆಯ ಶುರುವಿನಲ್ಲಿ ದೇವ್ಯಾನಿ ಮತ್ತು ಅಶ್ವಿನಿ ಇಬ್ಬರು ಕೂಡ ಸಹ ಈ ಕಡೆ ಸಾಕ್ಷಿ ಮತ್ತು ರಾಣಾ ಅವರಿಗೆ ಫೋನ್ ಮಾಡ್ತಿರ್ತಾರೆ. ಸಾಕ್ಷಿ ಮತ್ತು ರಾಣಾ ಇಬ್ಬರು ಸಹ ದೇವ್ಯಾನಿಗೆ ಕ್ಲಾಸ್ ತಗೋತಾ ಇರ್ತಾರೆ. ಎಷ್ಟು ಧೈರ್ಯ ನಿಮಗೆ ಇದ್ದರೆ ನೀವು ನಮಗೆ ಕಾ ನಮ್ಮ ಕೈಲೇ ಈ ಥರ ಕಾಲೋನಿ ಕೆಲಸನ ಮಾಡಿಸ್ಕೋತೀರಾ ಅಂತ ಹೇಳಿಬಿಟ್ಟು, ಅದೇ ಜನನ ನಿಮ್ಮ ಮನೇಲಿ ನೀವೇ ವಕಾಲತ್ತು ಮಾಡಿಸ್ಕೊಂಡು ಇರಿಸ್ಕೊತಿದ್ದೀರಾ ಅಂತ ಹೇಳಿಬಿಟ್ಟು ಈ ಕಡೆ ಇಬ್ಬರು ಕೂಡ ರೇಸಾಗಿ ಮಾತಾಡ್ತಾ ಇರ್ತಾರೆ. ಯಾರು ತಪ್ಪು ಯಾರು ತಪ್ಪಾಗಿ ಹೇಳಿದರು ಅಂದಾಗ, ನೋಡಿ ನಮಗೆಲ್ಲ ಗೊತ್ತಾಗಿದೆ, ನನಗೆ ಏನು ಸುದ್ದಿನೂ ತಲುಪಿಸಲಿಲ್ಲ, ನಮಗೆಲ್ಲ ಗೊತ್ತಾಗಿದೆ ಅಂದಾಗ ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಂದಾಗ, ಹೇ ಸಾಕು ಸಾಕು ಮುಚ್ಚ್ರಿ ಬಾಯಿ, ಇನ್ನು ಮುಂದೆ ನಿಮ್ಮ ವ್ಯವಹಾರದ ಜೊತೆ ನಾನು ತಲೆನೇ ಹಾಕಲ್ಲ, ಇನ್ನು ಮುಂದೆ ನೀವೇ ಬೇರೆ ನಾವೇ ಬೇರೆ ಅಂತ ಹೇಳಿಬಿಟ್ಟು ಈ ಕಡೆ ಫುಲ್ ಕೋಪದಲ್ಲಿ ರಾಣ ಮತ್ತು ಸಾಕ್ಷಿಯವರು ದೇವ್ಯಾನಿಗೆ ಬೈತಾ ಇರ್ತಾರೆ, ಹಾಗೆ ಮಾತಾಡ್ತಾ ಇರ್ತಾರೆ. ಅಲ್ಲ ಅಲ್ಲ ಯಾಕೆ ಇಷ್ಟೊಂದು ಇಷ್ಟೊಂದು ಇಷ್ಟೊ ಇಷ್ಟೊಂದಾಗಿ ತಪ್ಪು ತಿಳ್ಕೊಂಡಿದ್ದೀರಾ ನನ್ನ ಅಂತ ಹೇಳಿ ಅಂದಾಗ, ಯಾಕೆ ಅಂದರೆ ನೀವು ಏನು ಕೆಲಸ ಮಾಡ್ತಿದ್ದೀರಾ ಅಂದರೆ ನನಗೆ ಬೇರೆ ಯಾರೋ ಹೇಳಿದ ಹೇಳಿದ ಮೇಲೇ ಗೊತ್ತಾಗಿದ್ದು ಹೇಳಿದ್ರು ಅಂದಾಗ ಲಾಯರ್ ಹೇಳಿಬಿಟ್ಟು ಸಾಕ್ಷಿ ಹೇಳ್ತಾಳೆ, ಅಸತ್ಯ ಹೇಳಿದ್ರೆ ಎಲ್ಲನೂ ಸಹ ಈ ಕಾಲೋನಿ ಜನ ನಿಮ್ಮ ಮನೆಗೆ ಯಾಕೆ ಬರ್ತಾರೆ, ಅಜ್ಜಿ ಬೇಡ ಅಂತ ಅಂದಮೇಲೆ ನೀನು ನೀನು ಮಾತ್ರ ವಕಾಲತ್ತು ಮಾಡ್ಕೊಂಡು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ಇರಿಸ್ಕೊಂಡಿದ್ದೀರಾ, ವಿರುದ್ಧವಾಗಿ ತಾನೇ ಕೆಲಸ ಮಾಡ್ತಿರೋದು ಅಂತ ಹೇಳಿಬಿಟ್ಟು ಸಾಕ್ಷಿ ಅವರು ಹೇಳ್ತಾ ಇರ್ತಾರೆ. ಅಯ್ಯೋ ನೀವು ನೋಡಿದ್ ನೋಡಿ ಅಲ್ಲೇ ಮಿಸ್ಟೇಕ್ ಮಾಡ್ಕೊಂಡಿರೋದು, ನಾವು ಏನೇ ಏನೂ ಮಿಸ್ಟೇಕ್ ಮಾಡ್ಕೊಂಡಿಲ್ಲ, ನೀವು ಹೇಳ್ತಿರೋದೇ ಆ ರೀತಿ ಇದೆ ಅಂತ ಹೇಳಿ ಗುಡಿಸ್ಬಾರ್ದ ಗುಡಿಸ್ಬಾರ್ದಾಗಿತ್ತು, ಏನು ಹೇಳ್ತಾಳೆ ಚೆನ್ನಾಗಿ ಗೊತ್ತಿತ್ತು, ಚ ಚೀಪ್ ನನ್ನ ನನ್ನ ನೀವು ಚೀಪಾಗಿ ಉಪಯೋಗಿಸ್ಕೊಬಿಟ್ರಿ ಅಂತ ಹೇಳ್ಬಿಟ್ಟು ಸಾಕ್ಷಿನೂ ಕೂಡ ಕಾಲೋನಿಲಿ ಕೇಸ್ ಅಲ್ಲಿ ಏನಾದರೂ ನಾವು ಸಿಗಾಕೊಂಡ್ರೆ ಅದ್ರ ಜೊತೆ ನೀವು ಸಿಗಾಕೋತೀರಾ ಅನ್ನೋದು ಮರಿಬೇಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲ ಇಲ್ಲ ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ಸ್ವಲ್ಪ ಇರಿ, ನಾನು ಸಾರಿ, ನಾನು ಆ ಥರ ಹೇಳಬಾರ್ದಾಗಿತ್ತು ಅಂತ ಹೇಳಿಬಿಟ್ಟು ಮತ್ತೆ ಪ್ಲೇಟ್ನ ಚೇಂಜ್ ಮಾಡಿಕೊಂಡು ಮಾತಾಡ್ತಾ ಇರ್ತಾರೆ ದೇವ್ಯಾನಿಯವರು. ಮುಂದಕ್ಕೆ ಎಲ್ಲನೂ ಸಹ ತಿಳ್ಕೊಂಡು ಮಾತಾಡ್ತೀನಿ ಅಂತ ಹೇಳಿಬಿಟ್ಟು ಫೋನ್ನ ಕಟ್ ಮಾಡ್ತಾಳೆ. ಆಗ ಒಳ್ಳೆ ಕೆಲಸ ಆಯ್ತಲ್ಲ, ಏನು ಹಾಗೆ ನಂಬೋದು ಡ್ಯಾಡ್ ಇವರನ್ನ ಅಂತ ಹೇಳಿ ಅಂದಾಗ, ಏನು ಮಾಡೋಕ್ಕಾಗಲ್ಲಮ್ಮ, ಈಗ ನಾವು ಅವ್ರ ಕೈಯಲ್ಲಿ ಈ ರೀತಿ ತಗ್ಲಾಕೊಂಡಿದ್ದೀವಿ, ಈ ಕೆಲಸದಲ್ಲಿ ನಮ್ಮ ಕೈ ಹಾಕಿದ್ದೀವಿ, ನಾವೆಲ್ಲ ಮಾಡೋಕ್ಕೆ ಆಗಲ್ಲ, ಸ್ವಲ್ಪ ದಿನ ಕಾಯೋಣ ಅಂತ ಹೇಳಿಬಿಟ್ಟು ಸಾಕ್ಷಿಗೆ ರಾಣಾ ಅವರು ಹೇಳ್ತಾ ಇರ್ತಾರೆ. ಆಗ ಇನ್ನು ಈ ಮನೇಲಿ ಸದ್ ಸದಾನಂದ ಅವರು, ಅಯ್ಯೋ ಈ ಬಟನ್ ಒಂದು ಬಟನ್ ಬೇರೆ ಕಿತ್ತೋಯ್ತಲ್ಲ, ನಮ್ಮ ಮನೆಯೇ ಬೇರೆಯವ್ರ ಮನೆಯಲ್ಲಿ ನಾವು ಹೇಗೆ ಈ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ರೀ ಬಟನ್ ಯಾಕ್ರಿ ಬೈತಾರೆ, ಇದೆ ಅಂತ ಹೇಳಿ ನನಗೆ ಗೊತ್ತು, ಮಾಡ್ಕೊಳ್ಳಿ ಒಂದು ದಿನ, ನಾಳೆ ನಾನು ನಿಮ್ಮ ಹೊಸ ಶರ್ಟ್ನ ತಂದು ಕೊಡ್ತೀನಿ ಅಂತ ಹೇಳಿಬಿಟ್ಟು ನಮ್ಮ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಮತ್ತು ಸದಾನಂದ್, ನೀವು ಈ ಕಾಲೋನಿ ಬಗ್ಗೆ ಹೇಳಿದ್ರಲ್ಲ, ಅದನ್ನು ಯಾರು ಇವಾಗ ತಗೊತಾ ಇದ್ದಾರೆ ಅಂತ ಹೇಳಿಬಿಟ್ಟು ಏನಾದರೂ ಗೊತ್ತಾ ಅಂದ್ಬಿಟ್ಟು ಅಜಿತ್ ಅವ್ರು ಕೇಳ್ತಾ ಇದ್ದಾಗ, ಸರ್ ಅದು ಮುಂಚೆ ಎಲ್ಲ ದೇವೇಂದ್ರಪ್ಪ ಅಂತ ಹೇಳಿಬಿಟ್ಟು ಇದು ಬಿಸ್ನೆಸ್ ಮ್ಯಾನ್ ಅವರು ಒಂದು ವ್ಯವಹಾರಗಳನ್ನ ಮಾಡ್ತಾಯಿದ್ರು. ಅಂದರೆ ಕಾಲೋನಿ ಮಾಡಿಸಿ ಅಂದರೆ ಲೇಔಟ್ಗಳನ್ನ ಮಾಡಿ ಮಾರಾಟ ಮಾಡೋದು ಈ ಆ ಹೆಸರಲ್ಲೇ ಇರ್ಬೋದು ಸರ್ ನನ್ನ ಪ್ರಕಾರ ಅಂತ. ಆದರೆ ಅವರಿಂದ ಬೇರೆ ಯಾರೋ ತಗೊಂಡು ತಗೊಂಡಿದ್ದಾರೋ ಅಂತ ಹೇಳಿಬಿಟ್ಟು ನನಗೆ ಅಂದು ಅನ್ನಿಸ್ತಾ ಇದೆ ಅಂತ ಹೇಳಿಬಿಟ್ಟು ಈ ಕಡೆ ಸದಾನಂದ್ ಅವ್ರು ಹೇಳ್ತಾರೆ. ಆಗಲೇ ಹೌದು ಸರ್, ಅವರು ಫಾರಿನಲ್ಲೇ ಇದ್ದಾರೆ, ಅಲ್ಲಿಂದ ಈ ಕೆಲಸಗಳನ್ನೆಲ್ಲ ಮಾಡಿ ಓಡೋ ಓಡಾಡ್ತಿರ್ಬೋದು, ಓಡಾಡೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಇರೋರು ಈ ಕಾಲೋನಿನ ತಗೊಂಡು ಏನು ಮಾಡ್ತಾರೆ, ಇಲ್ಲ ಇದ್ರ ಹಿಂದೆ ಯಾರು ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಅದನ್ನು ಆದಷ್ಟು ಬೇಗ ಕಂಡುಹಿಡಿಬೇಕು ಸದಾನಂದ್ ಅವರೇ, ಹೋಗಿ ಈಗ ಅವರು ಪಿ ಎನ ಹಿಡ್ ಹಿಡಿದು ವಿಚಾರಿಸೋಣ ಅಂತ ಹೇಳಿಬಿಟ್ಟು, ಯಾರು ತಲೆ ಕೆಡಿಸ್ಕೊಬೇಡಿ ಅಂತ ಹೇಳಿಬಿಟ್ಟು ಎಲ್ಲನೂ ಸಹ ತಿಳ್ಕೊಂಡು ಬಂದು ಹೇಳಬೇಕು ಅಂತ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಈ ಅಶ್ವಿನಿ ಇದ್ದವಳು ಈ ಅಜಿತ್ ಸಾಮಾನ್ಯದವನಲ್ಲ, ಎಷ್ಟು ಆಳವ ಆಳವಾಗಿ ಯೋಚನೆ ಮಾಡ್ತಾ ಇದ್ದಾನೆ, ಇದನ್ನು ಮೊದಲು ಸಾಕ್ಷಿಗೆ ತಿಳಿಸ್ಬೇಕು ಅಂತ ಅಂದರೆ ನನ್ನ ಬುಡಕ್ಕೆ ಬಂದ್ಬಿಡುತ್ತೆ ಅಂತ ಹೇಳಿಬಿಟ್ಟು ಮೊದಲು ಸಾಕ್ಷಿಗೆ ಫೋನ್ ಮಾಡ್ತಾಳೆ. ಆ ಸಾಕ್ಷಿ ನೋಡಿ ಅಶ್ವಿನಿ ಫೋನ್ ಪಿಕ್ ಮಾಡ್ತಿದ್ದಾಳೆ, ಡ್ಯಾಡ್ ಅನ್ ಫೋನ್ ಮಾಡ್ತಿದ್ದಾಳೆ ಡ್ಯಾಡ್ ಅಂತ ಹೇಳಿಬಿಟ್ಟು ರಾಣಾ ಅವ್ರಿಗೆ ಹೇಳ್ತಾರೆ. ಸಾಕ್ಷಿ ಇಲ್ಲಿ ಅಜಿತ್ ದೇವೇಂದ್ರಪ್ಪ ಅಂತ ಹೇ ಅನ್ನೋರನ್ನು ಹುಡುಕಿಸ್ತಾ ಇದ್ದಾನೆ ಅಂದಾಗ, ಹೌದಾ, ಅವರು ನಮ್ಮ ಲೇಔಟೋನ ಲೇಔಟ್ ಅವ್ರನ್ನ ಜೋಡಿಸ್ತಿದ್ದಾರೆ, ಹುಡುಕ್ ಹುಡುಕಿಸ್ತಾ ಇದ್ದಾನೆ ಅಂತ ಹೇಳಿಬಿಟ್ಟು ಸಾಕ್ಷಿಗೆ ಹೇಳ್ತಾ ಇರ್ತಾಳೆ. ಹೌದಾ, ಇಲ್ಲಿಲ್ಲಲ್ಲ ಅವರು ಅಂತ ಅವನಿಗೆ ಗೊತ್ತು, ಆದರೆ ಇಲ್ಲಿ ಅಲ್ಲಂಗಲ್ಲ, ಇಲ್ಲ ಮಾಡಿಸಿದ್ರು ಯಾರು ಅಂತ ಹೇಳಿಬಿಟ್ಟು ಅವನು ಹುಡುಕ್ತಾ ಇದ್ದಾನೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಅಜಿತ್ ಅವನು ನೀವು ಅಂದ್ಕೊಂಡಷ್ಟು ಸಾಮಾನ್ಯದವನಲ್ಲ ಅವನು ಅಂತ ಹೇಳಿಬಿಟ್ಟು, ಏ ಓಕೆ ಪರವಾಗಿಲ್ಲ, ಆ ಹೆಸರಲ್ಲಿ ಯಾವುದೇ ಹೆಸರು ಇಲ್ಲ ಬರ್ ಬಿಡಿ, ಹೆಸರಲ್ಲಿ ಯಾವುದೂ ಸಹ ಪ್ರಾಪರ್ಟಿ ಇಲ್ಲ, ತಗೊಂಡಿಲ್ಲ, ಆ್ಯಕ್ಚುಲಿ ದೇವೇಂದ್ರಪ್ಪ ಅನ್ನೋ ಹೆಸರಲ್ಲೇ ಎಲ್ಲನೂ ಸಹ ಇರೋದು, ಅವನು ಕಡೆಯಿಂದನೇ ಎಲ್ಲ ಆದಮೇಲೆ ನಾವು ಅವ್ರ ಕಡೆಯಿಂದ ನಾವು ತಗೋಬೇಕು ಅಂತಿದ್ವಿ, ಕಾಲೋನಿನ ಬರ್ಸ್ಕೋಬೇಕು ಅಂತಿದ್ವಿ ಅಂತ ಹೇಳ್ತಾ ಇರ್ತಾಳೆ. Thank you so much ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಪರವಾಗಿಲ್ಲ ದೇವ್ಯಾನಿನ ನಂಬಕ್ಕೆ ಹೋಗಬೇಡಿ, ಅವಳು ಸರಿ ಇಲ್ಲ ಅಂತ ಹೇಳಿಬಿಟ್ಟು ಅಶ್ವಿನಿ ಅವರು ಹತ್ರ ಪಿನ್ ಇಡ್ತಾ ಇರ್ತಾಳೆ. ಆಗ ಈ ಕಡೆ ರಾಣಾ ಇದ್ದವರು ಅಷ್ಟು ಸುಲಭ ಅಲ್ಲ ಮಗಳೇ, ನೀನು ಹೇಳ್ದಂಗೆ ಇದು ದೇವೇಂದ್ರಪ್ಪ ಒಂದೇ ಆಗಿರ್ಬೋದು, ಆದರೆ ನಾವು ದೇವೇಂದ್ರಪ್ಪ ಅನ್ನೋ ಜೊತೆ ತುಂಬ ಲೇಔಟ್ಗಳನ್ನ ವ್ಯವಹಾರಗಳನ್ನ ಮಾಡ್ತಿದ್ದೀವಿ. ಒಂದು ಲೇಔಟ್ ವ್ಯವಹಾರ ಗೊತ್ತಾಯಿತು ಅಂದರೆ ಇದ್ದು ಅನ್ನೋದು ಅಜಿತ್ ಪಕ್ಕ ಗೊತ್ತಾಗ್ಬಿಡುತ್ತೆ, ಅಷ್ಟು ಈಸಿಯಾಗಿ ಅದನ್ನು ಅಂತ ಹೇಳಿಬಿಟ್ಟು ರಾಣಾ ಅವರು ಹೇಳ್ತಾ ಇರ್ತಾರೆ. ಓಕೆ ಡ್ಯಾಡ್, ನಾನು ಎಚ್ಚೆತ್ಕೊತೀನಿ ಅದನ್ನೆಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಇನ್ನು ಮನೆ ತುಂಬ ಜನ ಎಲ್ಲ ಸೇರಿಕೊಂಡು ಮಕ್ಕಳೆಲ್ಲ ಆಟ ಆಡ್ತಿರ್ತಾರೆ. ಇನ್ನು ಕೂತ್ಕೋಬೇಕು ಅಂತ ಹೇಳಿಬಿಟ್ಟು ಅಂತ ಹೇಳಿ ಗೊತ್ತಾಗ್ತಿರ್ಲಿಲ್ಲ ಮುಖ್ಯ.
ಮುಖನ ಸಿಂಡ್ರಿಸ್ಕೊಂಡು ಈ ಕಡೆ ನಿಂತಿರ್ತಾಳೆ, ಬೇಜಾರು ಮಾಡಿಕೊಂಡು ನಿಂತಿರ್ತಾಳೆ. ಯಾಕೆ ಲಕ್ಷ್ಮಕ್ಕ ಹೋಗಿ ಭೂಮಿ ಅಡುಗೆಯಲ್ಲಿ ಹೆಲ್ಪ್ ಮಾಡಿ ಅಂತ ಹೇಳಿಬಿಟ್ಟು ಲಕ್ಷ್ಮಿನ ಕಳಿಸ್ತಾರೆ. ಇನ್ನು ಮಕ್ಕಳು ಅಮ್ಮ ಅಮ್ಮ ಅಂತ ನನಗೆ ತುಂಬಾ ಹೊಟ್ಟೆ ಹಸಿ ಹಸಿವಾಗ್ತಿದೆ ಇದೇನಮ್ಮ ಅಂತ ಹೇಳಿಬಿಟ್ಟು ಎಲ್ಲ ಮಾತಾಡ್ತಾ ಇರ್ತಾರೆ. ಆಗ ಹೇಳಿಬಿಟ್ಟು ಕರೆದು, ನಿಮಗೆ ಹೊಟ್ಟೆ ಹಸಿ ಹಸಿವಾಗ್ತಿದ್ಯಾ, ಇದೀಗ ಅಡುಗೆ ಆಗ್ತಿದೆ ನಿಮಿಷ, ಇನ್ನೊಂದು ಐದು ನಿಮಿಷ ನೀವು ಇಲ್ಲಿವರೆಗೂ ಹಣ್ಣುಗಳನ್ನ ತಿಂತೀರಿ ಅಂತ ಹೇಳಿಬಿಟ್ಟು ಅಜ್ಜಿ ತಂದಿರೋ ಹಣ್ಣುಗಳನ್ನೆಲ್ಲನೂ ಕೈಗೆ ಕೊಡ್ತಾರೆ. ಇನ್ನು ಅಜ್ಜಿ ಇದನ್ನೆಲ್ಲ ನೋಡ್ತಾ ಇದ್ದಂಗೆ ಅಜ್ಜಿಗಂತೂ ಕೋಪ ಬರ್ತಾ ಇರುತ್ತೆ. ಅಜ್ಜಿ ನಮ್ಮ ಮನೇನ ಕೊಂಪೆ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲರೂ ತಗೊಂಡು ಬಂದು ಈ ಕೊಂಪೆಯಲ್ಲಿ ಇಟ್ಟಿದ್ದಾನಲ್ಲ ಈ ಅಜಿತ್ ಅಂತ ಬೈಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಅಜಿತ್ ಸಹ ಒಳಗಡೆ ಹೋಗ್ತಾರೆ. ಆ ಅಪೇಕ್ಷೆ ಎಲ್ಲಿರ್ತಾಳೆ ಏನೋ ಬಂದು ಆ ಮಕ್ಳ ಕೈಯಲ್ಲಿರೋ ಹಣ್ಣು ಇದ್ದಂಥ ಹಣ್ಣುಗಳನ್ನೆಲ್ಲ ಕಿತ್ಕೊಂಡು, ಅಯ್ಯಯ್ಯೋ ಪೀಡೆಗಳ ನಮ್ಮ ಮನೆಗೆ ಬಂದಿದ್ದಲ್ಲದೆ ಅನ್ ಆ ಊಟ ಮಾಡಿದ್ದಲ್ಲದೆ ಹಣ್ಣು ಹಂಪ್ಲೆಲ್ಲ ತಕದು ಕದ್ಕೊಂಡು ತಿಂತಿದ್ದೀರಾ, ಥೂ ನಿಮ್ಮ ಚೀಪ್ ಚೀಪ್ ಬುದ್ಧಿಗಳು ಅಂತ ಹೇಳಿಬಿಟ್ಟು ಮಕ್ಕಳನ್ನ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿರ್ತಾಳೆ. ಅಪೇಕ್ಷೆ ಎಷ್ಟು ಧೈರ್ಯ ನಿನಗೆ, ಧೈರ್ಯ ಇದ್ದರೆ ಮಕ್ಕಳಿಗೆ ಈ ಥರ ಬೈತೀಯಾ ಅಂತ ಹೇಳಿಬಿಟ್ಟು ಅಜಿತ್ ಬ ಬೈತಾ ಇರ್ತಾರೆ. ಇನ್ನೇನು ನಿನ್ನ ಕರ್ಕೊಂಡು ಬಂದು ಹೊಟ್ಟೆ ತುಂಬ ಊಟ ಹಾಕೋದಲ್ಲಿ ಈ ತಿರುಪೆಗಳಿಗೆ ಒಂದಿನ ಈ ಈ ರೀತಿ ಊಟ ತಿಂದಿರೋ ತಿಂದಿದ್ರು ಇಲ್ವೋ, ಹಾ ಬಟ್ಟೆ ಹಾಕಿ ಹಣ್ಣುಗಳನ್ನೆಲ್ಲ ಕದ್ಕೊಂಡು ತಿಂತಾ ಇದ್ದಾವೆ ಈ ಪೀಡೆಗಳು ಅಂದಾಗ ಮಕ್ಕಳನ್ನ ದೇವ್ರ ಸಮಾನ ಅಂತಾರೆ. ಆ ದೇವ್ರ ಸಮಾನ ಇರೋ ಮಕ್ಕಳಿಗೆ ಈ ರೀತಿ ಎಲ್ಲ ಅಂತೀಯಲ್ಲ ನೀನು ಒಬ್ಳು ಮನುಷ್ಯನ ಅಂತ ಹೇಳಿಬಿಟ್ಟು ಬೈತಾ ಇರ್ತಾನೆ ಅಜಿತ್. ಆಗ ನೀನು ಇಷ್ಟು ಚೀಪ್ ಬುದ್ಧಿ ಅಂತ ಹೇಳಿಬಿಟ್ಟು ಅಜಿತ್ ಬೈತಾ ಇರ್ತಾರೆ. ಸಂಗೀತ ಇದ್ದವರು ಅಲ್ಲ ಕಣೆ ಅಪೇಕ್ಷೆ, ದೇವರು ನೈವೇದ್ಯಕ್ಕೂ ಸಹ ಹಣ್ಣುಗಳನ್ನ ಇಡ್ತೀವಿ, ಆದರೆ ದೇವರನ್ನೇ ತಿನ್ನಲ್ಲ. ಈ ಥರ ಹಸಿ ಹಸ್ಕೊಂಡಿರೋರು ತಿಂದರೆ ಆ ದೇವರು ಸೇ ಸೇರ್ಸ್ ಸೇರಿರೋಷ್ಟು ತಿನ್ನೋ ತೃಪ್ತಿ ಆಗುತ್ತೆ ಅನ್ಸ್ ಅನ್ನಿಸ್ತಿದೆ ಅಂದಾಗ, ನೋಡು ಅಪೇಕ್ಷೆ, ಈಗ ನೀನು ಕೈಯಾರೆ ನೀನು ಹಣ್ಣುಗಳನ್ನ ಕೊಟ್ಟರೆ ಮಕ್ಕಳಿಗೆ ಸರಿ, ಬೇಕಾದರೆ ಒಂದು ಲೋಡ್ ಹಣ್ಣುಗಳನ್ನ ತಂದು ನಿನ್ನ ಮೇಲೆ ಸುರಿತೀನಿ, ಆದರೆ ಮಕ್ಳ ಕೈಗೆ ಹಣ್ಣು ಕೊಡು ನಿನ್ನ ಕೈಯಿಂದನೇ ಅಂದಾಗ ನಾನು ಕೊಡಲ್ಲ ಅಂದಾಗ, ಹೌದಾ ನೋಡೇ ಬಿಡ್ತೀನಿ ಅನ್ ಕೊಡಲ್ವಾ, ಹೇಗೆ ಕೊಡಲ್ಲ, ಆಯಿತು ಅಂತ ತಗೋ ಅಂತ ಹೇಳಿಬಿಟ್ಟು ಅಲ್ಲಿಂದ ಹಣ್ಣುಗಳನ್ನ ಇಟ್ಟು ಹೋಗ್ತಾಳೆ ಅಪೇಕ್ಷೆ. ಅಲ್ಲಿ ಅವಳಿಗೆ ಅವ್ರನ್ನೆಲ್ಲ ಕಂಡ್ರೆ ಒಂದಿಷ್ಟು ಕೂಡ ಆಗ್ತಾಯಿರಲ್ಲ. ಇನ್ನು ಈ ಕಡೆ ನೋಡಿದಂಥ ಭೂಮಿಗೆ ಜನ ಜನಗ ಜನಗಳು ಹೇಗೆ ಹೇಗೆ ಪಾಪ ಅವ್ರಿಗೆ ತುಂಬ ನೋವಾಗಿದೆ ಅಂತ ಹೇಳಿಬಿಟ್ಟು ಭೂಮಿ ಬೇಜಾರು ಮಾಡ್ಕೊತಾ ಇರ್ತಾಳೆ. ಸಂಗೀತ ಹೇಳ್ತಾಳೆ ಹೇಳ್ತಾ ಇರ್ತಾಳೆ, ಭೂಮಿ ನೀನೇ ಹೋಗಿ ಅವರಿಗೆ ಸಮಾಧಾನ ಮಾಡಬೇಕಮ್ಮ, ಪಾಪ ಅವರು ಏನು ಮಾಡೋಕ್ಕಾಗಲ್ಲ ಅಂದಾಗ ಈಗ ಈಗಿನ ಪರಿಸ್ಥಿತಿಯಲ್ಲಿ ಅವರು ಎಲ್ಲಿ ಎಲ್ಲೂ ಹೋಗಲ್ಲ, ಹೋಗೋಕ್ಕಾಗಲ್ಲ, ಹೋಗೋ ಪರಿಸ್ಥಿತಿಯಲ್ಲಿ ಅವರು ತಾನೇ ಏನು ಯೋಚನೆ ಮಾಡ್ತಾರೆ, ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಜಿತ್ ಅವರು ಇಷ್ಟು ಬೇಜಾರು ಮಾಡಿಕೊಂಡ್ರೆ ಏನೋ ಏನೋ ಕಣೋ, ನೀನು ಹೋಗೋ, ಅವರು ಅವರಿಗೆ ಒಳ್ಳೆ ಮಾತು ಹೇಳು, ನಾನು ಅವರನ್ನು ನೋಡ್ಕೊತೀನಿ, ನೀನು ತಲೆ ಕೆಡಿಸ್ಕೋಬೇಡ ಅಂತಾರೆ. ಈ ಅಪೇಕ್ಷೆ ಮಾಡಿದಂಥ ಕೆಲಸಕ್ಕೆ ಅಲ್ಲಿರೋರೆಲ್ಲ ಮನಸ್ಸು ಸಹ ಈ ನೆಮ್ಮದಿಯಿಂದ ಇರೋದಿಲ್ಲ, ಜಗಳ ಆಡಿ ಆಯ್ತಲ್ಲ ಅಂತ ಹೇಳಿಬಿಟ್ಟು ಬೇಜಾರು ಮಾಡ್ಕೊಂಡು ಮಾಡ್ಕೊಂಡಿರ್ತಾರೆ. ಇನ್ನು ಸತ್ಯಂಗೆ ಈ ಸಾಕ್ಷಿ ಫೋನ್ ಮಾಡಿ I love you ಅಂತ ಹೇಳಿಬಿಟ್ಟು ಸತ್ಯಂಗೆ ಪ್ರೀತಿ ಮಾಡ್ತಾಯಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನು ಈ ಕಡೆ ಸತ್ಯಂಗೆ.
ಸಿಕ್ಕಾಕೊಂಡಿರ್ತಾಳೆ. ಇಲ್ಲ, ಯಾಕಂದರೆ ನಾನು ಆಂಜನೇಯ ಭಕ್ತ ಬ್ರಹ್ಮಚಾರಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ನೀವು ಈ ರೀತಿ ಏನಾದರೂ ಫೋನಲ್ಲಿ ಮಾತಾಡಬೇಕು ಅಂದರೆ ದಯವಿಟ್ಟು ನನಗೆ ಕಾಲ್ ಮಾಡಬೇಡಿ ಸತ್ಯ ಹೇಳ್ತಾ ಇರ್ತಾರೆ. ಅಯ್ಯೋ ಕಾಲ್ ಕಾಲ್ ಮಾಡಲ್ಲ, ಸುಮ್ಮನೆ ತಮಾಷೆಗೆ ಹೇಳಿದ್ದು ಸತ್ಯ ಅವರೇ, ಅದಕ್ಕೋಸ್ಕರನೇ ಫೋನ್ ಮಾಡೋಕ್ಕೆ ಮಾಡಲಿಲ್ಲ, ಬೇರೆ ಇದಕ್ಕೋಸ್ಕರನೇ ಮಾಡಿದೆ ಅಂದಾಗ ಏನು ಅಂದಾಗ ಇವತ್ತು ಸಾಹಿತ್ಯಳ ನೆನಪು ತುಂಬಾ ಕಾ ಆಗಿತ್ತು. ಸಾಹಿತ್ಯ ಅಜಿತ್ಗೆ ಪ್ರಪೋಸ್ ಮಾಡಿದ್ದು ಇವತ್ತಿಗೆ ಕರೆಕ್ಟಾಗಿ ಐದು ವರ್ಷ ಅಂದರೆ ಆಯಿತು ಅಲ್ವಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹೌದು, ನನಗೆ ಗೊತ್ತಿರಲಿಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹೌದು, ಅಜಿತ್ನ ಸಾಹಿತ್ಯಂಗೆ ಇಷ್ಟೊಂದು ಎಲ್ಲ ಪ್ರೀತಿ ಮಾಡ್ತಿದ್ಲು, ಅವಳು ಸತ್ತಿದ್ದು ತಕ್ಷಣ ಅಜಿತ್ ನಾಲ್ಕು ವರ್ಷಕ್ಕೇ ಮದುವೆ ಆಗಿಬಿಟ್ನಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆಯ ಪ್ರೋಮೋ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.